ಹಾಯ್, ಹಲೋ, ನಮಸ್ಕಾರ. Welcome to my channel. Video ನೋಡುತ್ತಿರುವಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೂ ಹೃದಯಪೂರ್ವಕ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನಿದೆ ಅಂತ ನೋಡ್ಕೊಂಡು ಬರೋಣ ಬರ್ರಿ. ಕೃಷ್ಣಾ ನದಿ ತುಂಬಿ ಹರಿತಾ ಇತ್ತು, ನೋಡೋಕ್ಕೆ ಎಷ್ಟು ಚೆನ್ನಾಗಿತ್ತು. ಅದಕ್ಕೆ ಗಾಡಿ ನಿಲ್ಲಿಸಿ ಒಂದು ವಿಡಿಯೋ ಮಾಡೋಣ ಅಂತ ಸ್ಟಾಪ್ ಮಾಡಿದ್ವಿ. ಅಪ್ಪ ಮಗ ನಡ್ಕೊಂಡು ಬರ್ತಾಯಿದ್ರು, ಅವ್ರಿಗೆ ಗೊತ್ತಾಗದೇ ಇರೋ ಹಾಗೆ ಒಂದು ವಿಡಿಯೋ ಮಾಡಿದೆ. ಬರೀ ಅವರು ವಿಡಿಯೋ ಫೋಟೋನೇ ತೆಗೆಯೋದಾಯಿತು, ನಂದೊಂದು ವಿಡಿಯೋ ಫೋಟೋನೂ ತೆಗಿಲೇ ಇಲ್ಲ. ಹಾಗೆ ಮುಂದೆ ಸಾಕ್ತು ನಮ್ಮದು ಕೂಡಲ ಸಂಗಮದ ಕಡೆ ಪ್ರಯಾಣ. ಸಂಗಮ್ ಕ್ರಾಸಿಂದ ಒಳಗೆ ಸಂಗಮಕ್ಕೆ ಹೋಗ್ತಾ ಇದ್ದೀವಿ ನೋಡಿ. ಹಂಗೆ ಮಳೆ ಬರ್ತಾ ಇದೆ. ಮಳೆಯಲ್ಲಿ ಜೊತೆಯಲ್ಲಿ ನಮ್ಮ ಪ್ರಯಾಣ. ಕೂಡಲ ಸಂಗಮ ದೇವಸ್ಥಾನದ ದ್ವಾರ ಬಾಗಿಲ. ಜನ ಇದ್ದರು, ಅಮಾವಾಸ್ಯೆ ಇರೋದ್ರಿಂದ, ಆದರೂ ಸ್ವಲ್ಪ ಕಡಿಮೆನೇ ಇದ್ದರು ಅನಿಸುತ್ತೆ. ಯಾವಾಗಲಾದರೂ ಹೋದಾಗ ತುಂಬ ಜನ ಇರ್ತಾಯಿದ್ರು. ಈ ಸಲ ಅಷ್ಟೊಂದು ಜನ ಇರಲಿಲ್ಲ, ಕಡಿಮೆ ಇತ್ತು. ಇದು ಬಸವಣ್ಣನವರ ಐಕ್ಯ ಸ್ಥಳಕ್ಕೆ ಹೋಗುವಂತಹ ದಾರಿ. ನೋಡಿ, ಇಲ್ಲಿ ಶ್ರಾವಣ ಮಾಸ ಫುಲ್ ರಶ್ ಇರುತ್ತೆ. ಯಾಕೋ ಇವತ್ತು ಅಷ್ಟೊಂದು ರಶ್ ಇಲ್ಲ, ಜನ ಕಡಿಮೆ ಇದ್ದಾರೆ, ದರ್ಶನಕ್ಕೇನು ತೊಂದರೆ ಇಲ್ಲ. ದೇವ್ರ ದರ್ಶನ ಮಾಡ್ಕೊಂಡ್ವಿ. ವಿಡಿಯೋ ಮಾಡೋಕ್ಕೆ ಭಯ ಆಗ್ತಾಯಿತ್ತು. ಫಸ್ಟ್ ಟೈಮ್ ಎಲ್ಲ ವಿಡಿಯೋ ಮಾಡ್ತಾಯಿದ್ದೀನಿ, ಗೊತ್ತಿಲ್ಲ ನನಗೆ ವಿಡಿಯೋ ಹೆಂಗೆ ಮಾಡಬೇಕು ಅಂತ, ಆದರೂ ಮಾಡಿದ್ದೀನಿ. ದರ್ಶನ ಮುಗಿಸ್ಕೊಂಡು ಬಂದ್ವಿ. ತಿಂಡಿ ತಿನ್ನಬೇಕು ಅಂತ ಒಂದು ಹೋಟೆಲ್ಗೆ ಹೋದ್ವಿ. ಯಾವ ಹೋಟೆಲ್ ಅಂದರೆ ಇದು ಉಡುಪಿ ಹೋಟೆಲ್. ಇಡ್ಲಿ ವಡೆ ತಿಂತಾ ಇದ್ದಾರೆ. ನಾನು ದೋಸೆ ಆರ್ಡ್ರ್ ಮಾಡಿದ್ದೀನಿ, ಇನ್ನೂ ಬಂದಿಲ್ಲ. ಅದಕ್ಕೆ ನನಗೆ ತೋರಿಸಿ ತೋರಿಸಿ ತಿನ್ನಕತ್ತಾರ.
ಉಡುಪಿ ಹೋಟೆಲ್ ಇರ್ತದ, ಕಿಚಡಿ ಇರ್ತದ, ನಾಷ್ಟ.
ಊರಿಗೆ ಬರೋ ದಾರಿಯಲ್ಲಿ ಸೂರ್ಯಕಾಂತಿ ಹೊಲ ಕೈ ಬೀಸಿ ಕರೀತಾ ಇತ್ತು. ಎಲ್ಲ ವಿಡಿಯೋ ಮಾಡ್ಕೊಂಡ್ವಿ, ಫೋಟೋ ತಕ್ಕೊಂಡ್ವಿ, ಫುಲ್ ಎಂಜಾಯ್ ಮಾಡಿ ಮನೆಗೆ ಬಂದ್ವಿ.